ಹಾಯ್, ನಮಸ್ತೆ, ಎಲ್ಲೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಔಷಧಿಯುಕ್ತ ತುಂಬ ಒಳ್ಳೆ ಔಷಧಿಯುಳ್ಳ ಗಿಡ ತೋರಿಸ್ತೀನಿ. ಅದರಿಂದ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ನಮ್ಮ ಪಾಪು ಇಟ್ಕೊಂಡಿದ್ದೆ ಚಿನ್ನಿ ಮರಿ, ಸರಿಯಾಗಿ ತೋರಿಸು ಬಂಗಾರಿ. ನೋಡಿ, ಇದು ಒಂಥರ ಹೇಗಿದೆ ಅಂದರೆ ಒಂಥರ ನುಗ್ಗೆಕಾಯಿ ನುಗ್ಗೆಕಾಯಿ ಥರ ಇದೆ ಈ ಬಳ್ಳಿ. ಮಂಗರ್ ಬಳ್ಳಿ ಅಂತ ಇದ್ರ ಹೆಸರು. ಎಲ್ಲಾದರೂ ಕೇಳಿ ಅಂದರೆ ಸಿಕ್ಕಲ್ಲ. ಇದು ಟ್ಯಾಬ್ಲೆಟ್ಸ್ ಎಲ್ಲ ಸಿಗುತ್ತೆ ಆಯುರ್ವೇದಿಕ್ಕಲ್ಲಿ. ಇದು ಇದ್ರದ್ದೇ ಮಂಗರ್ವಲ್ಲಿ ಅಂದರೆ ಇಂಗ್ಲೀಷ್ನಲ್ಲಿ ಏನೋ ಹೇಳ್ತಾರೆ ಈ ಪ್ಲ್ಯಾಂಟ್ಗೆ. ನಾನು ಟೈಪ್ ಮಾಡಿ ಹಾಕ್ತೀನಿ, ಅದು ನನಗೆ ಬಾಯಿಗೆ ಬರ್ತಾಯಿಲ್ಲ, ಟೈಪ್ ಮಾಡಿ ಹಾಕ್ತೀನಿ ನಾನು. ನೋಡಿ, ಇದು ಈ ಥರ ಹಿಂಗೆ ಬಳ್ಳಿ, ಇದು ಒಂದು ಚಿಕ್ಕದು ಈ ಥರದ್ದು ಹಿಂಗೆ ಹಾಕಿದ್ರೆ ನೀವು ಇದೊಂದು ಹಾಕಿದ್ರೆ ಸಾಕು, ಸಖತ್ ಬಳ್ಳಿ ಥರ ಹಿಂಗೆ ಬೆಳ್ಕೊಂಡು ಹೋಗುತ್ತೆ ಇದು, ಆಯಿತಾ? ಇದನ್ನು ಕಟ್ ಮಾಡಿಬಿಟ್ಟು ಇದನ್ನು ಚಟ್ನಿ ಮಾಡೋದಷ್ಟೇ, ಇನ್ನೇನು ಇಲ್ಲ. ಇದನ್ನು ತುಪ್ಪದಲ್ಲಿ ಹುರ್ಕೊಳ್ಳೋದು, ಇದನ್ನು ಕಟ್ ಮಾಡಿಬಿಟ್ಟು ತುಪ್ಪದಲ್ಲಿ ಹುರಿದು ಚಟ್ನಿ ಮಾಡೋದು. ಇದು ಏನೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ ಇವಾಗ. ನೋಡಿ, ಒಂದು ಜಾಯಿಂಟ್ ಪೇಯ್ನ್ಗೆ ಇದು ರಾಮಬಾಣ, ಮೈಕೈ ನೋವು, ಪೇಯ್ನ್ ಕಿಲ್ಲರ್ ಥರ ಕೆಲಸ ಮಾಡುತ್ತೆ. ಇದನ್ನು ಚಟ್ನಿ ಮಾಡಿಬಿಟ್ಟು ಇಟ್ಕೊಂಡು ಸುಮ್ಮನೆ ದಿನ ನೆಂಚ್ಕೊಂಡ್ರೆ ಸಾಕಿದು. ಇದು ಮಾತ್ರ ತಿನ್ನಲ್ವಾ ಒಂದು, ಆ ಥರ ಇದನ್ನು ದಿನ ನೆಂಚ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಅನ್ನದ ಜೊತೆನೋ ಇಲ್ಲ ಅನ್ನಕ್ಕಾದರೂ ಕಲಿಸ್ಕೋಬೋದು ನೀವು, ಚಪಾತಿಗಾದರೂ ತಿನ್ಬೋದು, ಏನಕ್ಕಾದರೂ ತಿನ್ಬೋದು ನೀವು ಆರಾಮಾಗಿ. ತುಂಬ ಒಳ್ಳೇದಿದು. ಆಮೇಲೆ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಮತ್ತು ಒಳ್ಳೆ ವೆಯ್ಟ್ ಕಾಪಾಡ್ಕೋಬೇಕಾದ್ರೆ ನಿಮಗೆ ಅದಕ್ಕೂ ಯೂಸ್ ಆಗುತ್ತೆ. ಮತ್ತು ಜಾಯಿಂಟ್ ಪೇಯ್ನು, ಬೋನ್ಸು ಪೇಯ್ನ್ ಇದ್ದರೆ ಎಲ್ಲದಕ್ಕಂತೂ ರಾಮಬಾಣ ಇದು. ಅದರಿಂದ ಇವತ್ತು ಮಾಡ್ತಾಯಿದ್ದೀನಿ ನಾನು. ಇವತ್ತು ನಿಮಗೂ ತೋರಿಸೋಣ ಇದನ್ನು ಅಂತ ತೋರಿಸ್ತಾ ಇದ್ದೀನಿ, ಓಕೆನಾ? ಮಾಡೋಣ, ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ನಾನು ಸ್ಟವ್ ಮೇಲೆ ಪ್ಯಾನ್ ಇಟ್ಟಿದ್ದೀನಿ. ಈಗ ಇದನ್ನು ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಒಂದು ಸ್ಪೂನಷ್ಟು. ನೋಡಿ, ಇದನ್ನು ಹಾಕ್ತೀನಿ. ಇದನ್ನು ತುಪ್ಪದಲ್ಲೇ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ನೀವು ಹೇಗೆ ಚಟ್ನಿ ಹೇಗೆ ಮಾಡ್ತೀರೋ ಹಂಗೆ ಕೊಬ್ಬರಿ ಹಾಕೋಬೇಕಷ್ಟೆ. ಇದಕ್ಕೆ ಕೊಬ್ಬರಿ ಹಾಕ್ಕೊಂಡು ಕೊಬ್ಬರಿ ಹಾಕ್ಕೊಂಡು ಮತ್ತು ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ, ಓಕೆ, ಒಣಗಿದ ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ ಅಷ್ಟೇ. ಇದಕ್ಕೆ ಮಾಮೂಲಿ ನೀವು ಹೇಗೆ ಚಟ್ನಿ ಮಾಡ್ಕೊತೀರೋ ಅದು ದಿನ ಒಂದು ಸ್ವಲ್ಪ ಸ್ವಲ್ಪ ಚಟ್ನಿ ತಿಂತಾ ಬರಬೇಕು. ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ನೀವು ಪೇಯ್ನ್ ಕಿಲ್ಲರ್ ಮಾತ್ರೆನೇ ತೊಗೊಳ್ಳೋ ಹಾಗಿರಲ್ಲ ಇದರಲ್ಲಿ ಅಷ್ಟು. ಇದೆಲ್ಲ ಆವಾಗಿನ ಕಾಲದ ಅಡುಗೆಗಳು ಕಣ್ರಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದೆಲ್ಲ ತಿಂತಾಯಿದ್ರೆ ಸ್ವಲ್ಪ ಇದು ಬರ್ಬೋದು, ಒಗಚು ಬರ್ಬೋದು, ಆದರೆ ಸೈಡ್ ಎಫೆಕ್ಟ್ ಏನೂ ಇರಲ್ವಲ್ಲ ಮಾತ್ರೆ ಥರ ಅಲ್ವಾ. ನೀವು ಗೂಗಲಲ್ಲಿ ಇದು ಇದ್ರದ್ದು ಹೆಸರು ಒಡೆದು ನೋಡಿ ಬಂದೇ ಬರುತ್ತೆ. ಓಕೆ, ಮಂಗರ್ವಲ್ಲಿ ಅಂತ, ಮಂಗರ್ವಲ್ಲಿ, M A N G A R V A L I, ಮಂಗರ್ವಲ್ಲಿ. ಅದೇ ಗೂಗಲಲ್ಲೇ ತೋರಿಸುತ್ತೆ ನಿಮಗೆ. ಸ್ವಲ್ಪ ತುಪ್ಪದಲ್ಲಿ ಚೂರು ಸ್ವಲ್ಪ ಕೆಂಪಗೆ ಹುರ್ಕೋಬೇಕು ನೋಡಿ, ಒಂಚೂರು ಹಿಂಗೆ ಹುರ್ಕೊಂಬಿಟ್ಟು ಇದಕ್ಕೆ ಎರಡು ಒಣಮೆಣ್ಸಿನ್ಕಾಯಿ, ಚಿನ್ನಿ ಒಣಮೆಣ್ಸಿನ್ಕಾಯಿ ಕೊಡಪ್ಪ ಅಲ್ಲಿ, ಮೆಣಸಿನ್ಕಾಯಿ ಕೊಡಪ್ಪ ಅಲ್ಲಿ ಕವರಲ್ಲಿ. ನೋಡಿ, ಇದು ಸ್ವಲ್ಪ ಕೆಂಪಗಾಯ್ತು. ಈಗ ಒಣಮೆಣ್ಸಿನ್ಕಾಯಿ ಚಿನ್ನಿ. ಇದಕ್ಕೆ ಸುಮ್ಮನೆ ಈಗ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಬ್ಯಾಡಗಿ ಮೆಣಸಿನ್ಕಾಯಿ ಸುಮ್ಮನೆ ಫ್ರೈ ಮಾಡೋಕ್ಕಷ್ಟೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ ಚಟ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ. ನೋಡಿ, ಕೊಬ್ಬರಿ, ಓಕೆ, ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಕೊಬ್ಬರಿ, ಸ್ವಲ್ಪನೇ ಇವತ್ತು ಅದು ಸಿಕ್ಕಿದ್ದು. ನೋಡಿ, ಇದ್ರದ್ದು ಟ್ಯಾಬ್ಲೆಟು ಸಿಗುತ್ತೆ, ಇದು ಸಿಗುತ್ತೆ. ಇವಾಗ ಅಶ್ವಗಂಧ ಟ್ಯಾಬ್ಲೆಟ್ ಎಲ್ಲ ಸಿಗುತ್ತಲ್ಲ ಆ ಥರ. ನೋಡಿ, ಇದಕ್ಕೆ ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ, ಇದು ಮಂಗರ್ವಲ್ಲಿ ಆಯಿತಾ, ಅಷ್ಟೇ ಇದು. ಇದನ್ನು ಇವಾಗ ಚಟ್ನಿ ಮಾಡಿ ಚಟ್ನಿ ಮಾಡಿ ತೋರಿಸ್ತೀನಿ. ಓಕೆ, ನೋಡಿ, ನಾನು ಒಂಚೂರು ಹುಣಸೆಹಣ್ಣು ಮತ್ತು ಒಂಚೂರು ಬೆಲ್ಲ ಈ ಚಟ್ನಿಗೆ ಹಾಕ್ತೀನಿ. ಒಂಚೂರು ಹುಣಸೆಹಣ್ಣು, ಒಂಚೂರು ಬೆಲ್ಲ, ನಿಮ್ಗೆ ಹೇಳೋದು ಮರ್ತೋಗಿದ್ದೆ. ಹುಣಸೆಹಣ್ಣು ಬೆಲ್ಲ ಹಾಕ್ಬಿಟ್ಟು ರುಬ್ಬೋಣ. ನೋಡಿ, ಚಟ್ನಿ ರೆಡಿ ಆಯಿತು. ಇದು ತುಂಬ ಟೇಸ್ಟಾಗಿದೆ, ತುಂಬ ಚೆನ್ನಾಗಿದೆ. ಒಂಚೂರು ಬೆಲ್ಲ, ಒಂಚೂರು ಹುಣಸೆಹಣ್ಣು ನಿಮ್ಮ ರುಚಿಗೆ ತಕ್ಕನಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಈಗ ನಮ್ಮ ಪಾಪು ಒಂಚೂರು ಟೇಸ್ಟ್ ಮಾಡಿತ್ತು ಹೇಳುತ್ತೆ. ಮಕ್ಕಳು ತಿನ್ಬೋದು,
ತುಂಬ ಚೆನ್ನಾಗಿದೆ,
ತಿನ್ಬೋದಲ್ವಾ? ಮಕ್ಕಳು ತಿನ್ಬೋದಾ?
ತಿನ್ಬೋದು,
ಏನು ಕಹಿ ಗಿಹಿ ಏನಿಲ್ವಾ?
ಏನೂ ಇಲ್ಲ.
ಒಗ್ಚಿಲ್ವಾ? ಏನಿಲ್ಲ, ತಿನ್ಬೋದು ಆರಾಮಾಗೆ. ಒಳ್ಳೆಯದು ಅಂದರೆ ಎಲ್ಲನೂ ತಿನ್ನಬೇಕು ಅಲ್ವಾ?
ಹ್ಞೂ.
ಮಾತ್ರೆ ತೊಗೊಳಕ್ಕಿಂತ ಬೆಸ್ಟ್ ಇದು. ಓಕೆ, ಎಲ್ಲರೂ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು, ಬೋನ್ಗೆಲ್ಲ ತುಂಬ ಒಳ್ಳೆಯದು, ಪೇಯ್ನ್ ಕಿಲ್ಲರಾಗಿ ಕೆಲಸ ಮಾಡುತ್ತೆ ಇದು. ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ. ಹರಿ ಓಂ, ಜೈ ಭಾರತ್ ಮಾತಾ.
ಹರಿ ಓಂ, ಜೈ ಭಾರತ್ ಮಾತಾ.